ಸನ್ಮಾನ್ಯ Ramesh Jigajinagi ಸಾಹೇಬರಿಗೆ ನಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಹಣದ ಖರ್ಚು ಮಾಡಿ ಇವತ್ತು ಕೇಂದ್ರ ಸರ್ಕಾರ ಎನ್ ಎಚ್ ಫಿಫ್ಟಿ ಗಣೇಶ್ ನಗರ ಸೇರುವಂತ ಕೂಡು ರಸ್ತೆಯೊಳಗ ಇದೇನು ಈಗ ಫೋರ್ ಲೇನ್ ಅದ, ಫೋರ್ ಲೇನ್ ಇದ್ರೂ ಕೂಡ ಮುಂದಾಲೋಚನೆಯನ್ನು ಮಾಡಿಕೊಂಡು ದೂರಾಲೋಚನೆಯನ್ನು ಇಟ್ಕೊಂಡು ಸಿಕ್ಸ್ ಲೇನ್ ಫ್ಲೈಓವರ್ ಅನ್ನು ಮಾಡುವಂತ ಕೆಲಸ ಮಾಡಿದರೆ ನಿಮಗೆ ಕೃತಜ್ಞತೆಗಳನ್ನ ಜನರ ಪರವಾಗಿ ಸಲ್ಲಿಸ್ತೇವೆ. ಒಂದ್ ನಿಮಿಷದ ಕ್ಲಿಪ್ ಕೇಳಿಸ್ದೆ ನಾನು ನಿಮಗೆ. ಯಾಕೆ ಕೇಳಿಸಿದೆ ಅಂತ ಹೇಳಿದ್ರ, ಇವತ್ತೊಂದು ಕೇಂದ್ರ ಸರ್ಕಾರ ಇದೆ, ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಕೇಂದ್ರದೊಳಗೂ ಒಬ್ರು ರಸ್ತೆಗಳ ಸಚಿವರಿದ್ದಾರೆ, ರಸ್ತೆಗಳ ರಾಜ ಅಂತೇಳಿ ರಾಜ್ಯದ ಪಿ ಡಬ್ಲ್ಯೂ ಡಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ ಹೇಳಿದ್ರು ರಸ್ತೆಗಳ ರಾಜ ಅವರು ಅಂತೇಳಿ. ಎಷ್ಟು ಬೇಕಷ್ಟು ರೊಕ್ಕ ಕೊಡ್ತೀವಿ, ಮೂರುವರೆ ಲಕ್ಷ ಕೋಟಿ ರೂಪಾಯಿ ಕೊಟ್ಟಿನಿ ಕರ್ನಾಟಕಕ್ಕ. ಒಂದೇ ವರ್ಷದಾಗ ಎರಡು ಲಕ್ಷ ಕೋಟಿ ಬೇಕಾದ್ರೆ ಕೊಡ್ತೀನಿ, ಇದನ್ನು ಬಳಸೋರಿ ಅಂತ ಹೇಳಿದ್ರೆ ಬಳಸೋಳುವಂತ ಸರ್ಕಾರ ಕರ್ನಾಟಕದಾಗಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗಮನಕ್ಕೆ ತೆಗೆದುಕೊಳ್ಬೇಕಾದಂತ ಸಂಗತಿ. ಬಹಳ ಜನ ಟೀಕೆ ಮಾಡಿದ್ರು ಮೊನ್ನೆ ಜಿಗಜಿಣಗಿ ಸಾಹೇಬ್ರು ಹೊನಗನಹಳ್ಳಿ ಬ್ರಿಡ್ಜ್ ಉದ್ಘಾಟನೆ ಆದ ನಂತರ ಟೀಕೆ ಮಾಡಿದ್ರು. ಏನ್ ಟೀಕೆ ಮಾಡಿದ್ರು? ಅದು ಆಗಂಗ ಆಗ್ಯದ, ಜಿಗಜಿಣಗಿ ಅವರು ಟೀ ಅದನ್ನ ಉದ್ಘಾಟನೆ ಮಾಡ್ಯಾರ ಅಂತ ಹೇಳಿ. ಹೌದಪ್ಪ, ಈ ವರ್ಷ ಯಾಕೆ ಆಗ್ಲಿಲ್ಲದು? ಸ್ವತಂತ್ರ ಬಂದು ಇಷ್ಟು ವರ್ಷದ ನಂತರ ತಾಸ್ ತಾಸ್ ಗಟ್ಲೆ ನಿಂತ್ಕೊಂಡು ಹೋಗ್ತಿದ್ದೇವೆ. ಹೆಂಗಿತ್ ಸರ ನಮ್ಮ ಪರಿಸ್ಥಿತಿ? ಸರ, ಒಂದೇ ಒಂದು ರೈಲ್ವೆ, ಅದು ಮೀಟರ್ ಗೇಜ್ ಮೇಲೆ ಓಡಬೇಕು. ಎಲ್ಲಿ ಇಡೀ ದೇಶದೊಳಗೆ ಮೀಟರ್ ಗೇಜ್ ಉಳಿದಿರ್ಲಿಲ್ಲ. ಬಿಜಾಪುರದಾಗ ಮಾತ್ರ ಬಿಟರ್ ಮೀಟರ್ ಗೇಜ್ ಆಯ್ತು. ದೊಡ್ಡ ಹೋರಾಟ ಮಾಡ್ಬೇಕಾಗಿ ಬಂತು. ಬ್ರಾಡ್ ಗೇಜ್ ಆಗುವ ಸಲುವಾಗಿ ವರ್ಷಗಟ್ಟಲೆ ಈ ಜಿಲ್ಲೆಗೆ ರೈಲ್ವೆ ಕಂಡಿಲ್ಲ ನಾವು. ಸ್ವತಂತ್ರ ಸಿಕ್ಕು ಅರ್ಧ ಅರ್ಧ ಶತಮಾನ ಆದರೂ ರೈಲ್ವೆ ಬಂದಾಗಿರೋ ಇತಿಹಾಸ ಹೊಂದಿರೋ ಜಿಲ್ಲೆ ಇದು. ಇವತ್ತೇನಾಗ್ಯದ್ರಿ ಸರ್? ಬರೇ ಬ್ರಾಡ್ ಗೇಜ್ ಅಲ್ಲ, ಮೀಟರ್ ಗೇಜ್ ನಿಂದ ಡಬಲ್ ಲೇನ್ ಬ್ರಾಡ್ ಗೇಜ್ ಅನ್ನು ಮಾಡುವಂತ ಕೆಲಸ ಯಾರು ಮಾಡಿದ್ರು? ಈ ನೆಲದ ಹೆಮ್ಮೆಯ ಸಂಸದರಾಗಿರುವಂತ Ramesh Jigajinagi ಅವರು. ಅದನ್ನು ಸಾಕಾರಗೊಳಿಸಿರೋರು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರದ. ಬರೇ ಬ್ರಾಡ್ ಗೇಜ್ ಮಾಡಿದ್ರ ಡಬಲ್ ಲೇನ್ ಸರ್, ಅದಕ್ಕೆ ಇಡೀ ಹೊಸ ಎಲೆಕ್ಟ್ರಿಫಿಕೇಶನ್. ಅಷ್ಟಾದ್ರೆ ಸಾಕಾಗುದಿಲ್ಲ ಅಂತೇಳಿ ನನಗೊಂದು ವಿಶ್ವಾಸದ ಜಿಗಜಿಣಗಿ ಸಾಹೇಬ್ರ, ಅದೊಂದು ನೀವು ಉದ್ಘಾಟನೆ ಯಾವಾಗ ಮಾಡ್ತೀರಿ ಗೊತ್ತಿಲ್ಲ ನನಗೆ. ಔಪಚಾರಿಕವಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ದೇಶದ ಎಲ್ಲಾ ರೈಲ್ವೆ ನಿಲ್ದಾಣಗಳನ್ನ ಅಪ್ಗ್ರೇಡ್ ಮಾಡಿ ಅದನ್ನು ಔಪಚಾರಿಕವಾಗಿ ಮಾಡ್ಯಾರ. ನಮ್ದು ವಿನಂತಿ ಅದು. ಬಿಜಾಪುರ್ ರೈಲ್ವೆ ನಿಲ್ದಾಣ ಸುಸಜ್ಜಿತವಾಗಿ ಸುಂದರವಾಗಿ ತಯಾರಾದ ನಂತರ ಹಿಂಗೆ ಒಂದು ಕಾರ್ಯಕ್ರಮ ಮಾಡ್ರಿ ಅಂತ ನಾವು ನಿವೇದನೆ ಮಾಡ್ಕೊಳ್ತೀವಿ. ಸರ್, ಗೊತ್ತಿರ್ಲಿ, ಊಟಕ್ಕೆ ಎಲ್ಲಿ ಹೋಗಿ ಹೋಗಿರಿ ಅಂತ ಕೇಳಿದ್ರ ರೈಲ್ವೆ ನಿಲ್ದಾಣದಾಗ ಮ್ಯಾಲ ಹೋಟೆಲ್ ಆಗ್ಯದ. ಸುಮ್ಮ ಆ ಆಂಬಿಯನ್ಸ್ ನಾವ್ ಹೇಳ್ತೇವಲ್ಲ, ಅಷ್ಟ್ ಚಂದ ಅಂತ ಆಂಬಿಯನ್ಸ್ ನಿಮ್ಗೆ ಎಲ್ಲೂ ಸಿಗ್ಲಕ್ ಸಾಧ್ಯ ಇಲ್ಲ. ರೈಲ್ವೆ ನಿಲ್ದಾಣದಾಗ ಕೂತು ಗೋಲ್ ಗುಮ್ಮಟ್ ನೋಡ್ಕೋತ ಆರಾಮ್ ಊಟ ಮಾಡುವುದು ಅಷ್ಟು ಸುಂದರವಾಗಿರುವಂತ, ಯಾವುದೇ ಏರ್ಪೋರ್ಟ್ ಕಡಿಮೆ ಇರ್ಲಾರ್ದಂತ ರೈಲ್ವೆ ನಿಲ್ದಾಣವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನ ಜಿಗಜಿಣಗಿ ಅವ್ರ ನೇತೃತ್ವ ಆಗಿದೆ. ಬಂಧುಗಳೇ, ಎಷ್ಟು ರೈಲ್ವೆ ಹೋಗ್ತಿದ್ದು? ಹೊನಗನಹಳ್ಳಿ ಬ್ರಿಡ್ಜ್ ಉದ್ಘಾಟನೆ ಮಾಡ್ಬೇಕಾದ್ರ ನಾವು ಮ್ಯಾಲ ಕಾರ್ಯಕ್ರಮ ಮಾಡ್ತಿದ್ವಿ, ಕೆಳಗಡೆ ನಾಲ್ಕು ರೈಲ್ವೆ ಹೋದು, ನಾಲ್ಕು ರೈಲ್ವೆ.
ಹಂಗಾದ್ರ ಇಪ್ಪತ್ ಇಪ್ಪತ್ತು ನಿಮಿಷದಂಗ ಹೆಚ್ಚು ಕಡಿಮೆ ಎರಡು ತಾಸು ಹೋತಿತ್ತು. ರೈಲ್ವೆ ಬ್ರಿಡ್ಜ್ ಮೇಲೆ ನಾವೆಲ್ಲರೂ ಕೂತೀವಿ. ಜಿಗಜಿಣಗಿ ಸಾಹೇಬ್ರ, ಎಂತ ಸಂತೋಷ ಆಗಿರ್ಬೇಕು ನೀವು ಲೆಕ್ಕ ಹಾಕ್ರಿ. ವಿರೋಧ ಪಕ್ಷದವ್ರಿಗೆ ಇದ್ರದ್ದು ಹೊಟ್ಟೆ ಕಿಚ್ಚು ತಡ್ಕೊಳಕ್ ಆಗ್ತಾ ಇಲ್ಲ. ಇವ್ರು ಮಾಡಿಬಿಟ್ರು ಅಂತ ಹೇಳಿ ಹೊರಗಡೆ ಬಂದು ಜಿಗಜಿಣಗಿ ಸಾಹೇಬ್ರು ಮಾಡಿದ್ದಲ್ಲ. ಏನ್ ಹೇಳಿದ್ರು ನಮ್ಮ ಗಡ್ಕರಿ ಸಾಹೇಬ್ರು? ಎರಡು ಲಕ್ಷ ಕೊಡ್ತೀನಿ, ಇಷ್ಟು ಈ ಕೋಟಿ ಕೊಡ್ತೀನಿ, ಇಷ್ಟು ಜನ ಎಂ ಪಿಗಳು ಕೂತ್ಕೊಂಡ್ರೆ ನೀವು ಕೊಟ್ಟ ಲೆಟರ್ ಎಲ್ಲ ಕೊಡ್ತೀನಿ, ಸಾಕಾರಗೊಳಿಸ್ರಿ ಅಂತೇಳಿ. ಬಿಜಾಪುರದಾಗ ಯಾಕೆ ಸಾಕಾರ ಆಗ್ಲಾಕತ್ತದ ಹೇಳ್ರಿ ಇದೆಲ್ಲ? ಯಾಕಂತ ಹೇಳಿದ್ರೆ ಜಿಗಜಿಣಗಿ ಅವ್ರಿಗಿರುವಂತ ಹಿರಿತನ. ಕರ್ನಾಟಕ ಸರ್ಕಾರದಲ್ಲಿ ಹದಿನೆಂಟು ಖಾತೆ ನಿಭಾಯಿಸಿರುವಂತ ಸಚಿವರಾಗಿ ಕೆಲಸ ಮಾಡಿರುವಂತವ್ರು. ರಾಜ್ಯದ ಯಾವುದೇ I A S ಅಧಿಕಾರಿ ಬಳಿ ನಾ ಹೋಗಿದ್ದೀನಿ, ಬಹಳ ಯುವ ಶಾಸಕನಾಗಿ I A S ಅಧಿಕಾರಿಗಳ ಬಳಿ ಹೋಗಿದ್ದೀನಿ. ಜಿಗಜಿಣಗಿ ಅವ್ರು ಹೇಳ್ಯಾರಂದ್ರ ಅದಕ್ಕೊಂದು ಮಹತ್ವದ. ಜಿಗಜಿಣಗಿ ಅವ್ರು ಹೇಳ್ಯಾರಂದ್ರ ಯಾವುದೇ ಪಕ್ಷದ ಸರ್ಕಾರ ಅದರ ಮಹತ್ವದ. ರಾಜ್ಯ ಸರ್ಕಾರದಲ್ಲೂ ಕೂಡ ಏನೇನ್ ಆಗಬೇಕು ಅನ್ನೋದನ್ನ ಫಾಲೋ ಅಪ್ ಜಿಗಜಿಣಗಿ ಅವ್ರು ಮಾಡ್ತಾರಂತ ಹೇಳಿ ಇವತ್ತು ಇದೆಲ್ಲ ಸಾಕಾರ ಆಗ್ಲಿಕ್ಕೆ ಸಾಧ್ಯ ಆಗ್ಯದ. ಒಂದು ಲಕ್ಷ ಕೋಟಿಗೂ ಮಿಕ್ಕಿರುವಂತ ಅನುದಾನ ಬಂದಿದೆ ಅಂತ ಹೇಳ್ಕೋಬೇಕಾದ್ರೆ ಸುಮ್ನೆ ಆಗ್ತದ ಅನ್ನೋದು. ಲಕ್ಷ ಕೋಟಿಗೂ ಹೆಚ್ಚು ಅನುದಾನ ಬರಬೇಕಂತ ಹೇಳಿದ್ರ ಅದ್ರ ಹಿಂದೆ ಜಿಗಜಿಣಗಿ ಅವ್ರ ಪರಿಶ್ರಮ ಏನದ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾದಂತ ಅಗತ್ಯ ಇದೆ ಬಂಧುಗಳೇ. ಒಂದ್ ಹೈವೇ ಇತ್ತು, ಇವತ್ತು ಎಷ್ಟು ಹೈವೇ ಆಗ್ಯಾವ್ರಿ? ಏಳು ಹೈವೇ ಆಗ್ತದೆ. ಏಳನೇದು ಒಂದು ಪ್ರಪೋಸ್ ಮಾಡೀವಿ ಅಂತ ಹೇಳುದ್ರು. ಇಷ್ಟೆಲ್ಲ ಹೈವೇ ಬಂದ ಮೇಲೆ ಬಿಜಾಪುರ ಊರಾಗ ಏಳು ಹೈವೇ ಆಯ್ತು ಅಂತ ಹೇಳಿದ್ರ ಅದ್ರ ಪರಿಣಾಮ ಏನಾಗ್ತದ ಅನ್ನುವಂಥದ್ದು ಗಮನದಲ್ಲಿಟ್ಕೊಂಡು ಮೊನ್ನೆನೆ ಜಿಗಜಿಣಗಿ ಸಾಹೇಬ್ರು ಹೋಗಿ ಬಿಜಾಪುರ ನಗರದೊಳಗ ಸಮಸ್ಯೆ ಆಗ್ಬಾರ್ದು, ಅದ್ರ ವ್ಯಾಪಾರ ಬೆಳಿಬೇಕು ಅಂದ್ರ ಬಿಜಾಪುರ ನಗರದ ಸುತ್ತ ಒಂದು ರಿಂಗ್ ರೋಡ್ ಆಗ್ಬೇಕು, ನಲವತ್ತೇಳು ಕಿಲೋಮೀಟರ್ ರಿಂಗ್ ರೋಡ್ ಆಗ್ಬೇಕು, ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಡ್ರಿ ಅಂತ ಅವ್ರ ಪ್ರಯತ್ನ ಆಲ್ರೆಡಿ ಶುರು ಮಾಡ್ಯಾರ. ನಾವ್ ಯಾರಾದ್ರೂ ಹೇಳಿದ್ವಾ? ನಾವ್ ಯಾರಾದ್ರೂ ಬೇಡಿಕೆ ಇಟ್ಟಿದ್ವಾ? ನಾವು ನಮ್ಮ ಮನಿ ಮಗ್ಗಲ್ಕೆ ಒಂದು ಅಪ್ರೋಚ್ ರಸ್ತೆ ಬೇಕಾಗ್ಯದ ಅಂತ ಹೇಳಬೇಕಾದ್ರೆ ಇನ್ನತನ ಆದ್ರೂ ಕಾಯ್ಕೊಂಡ್ ಕೂತೀರಿ, ಹೋಗಿ ಕೇಳಕ್ ಆಗಿಲ್ಲ ನಮಗೆ. ಈ ಭಾಗದ ನಿಮ್ಮೆಲ್ಲರಿಗೂ ಗೊತ್ತದ, ಬಹಳ ಒಳ್ಳೆ ಕೃಷಿ ಏನಾದ್ರೂ ಬಿಜಾಪುರದೊಳಗ ಉಳ್ದಿತ್ತಂದ್ರ ಇಬ್ಬಾಪು ಹಿಡ್ಕೊಂಡು ಈಚೆ ಕಡೆನೆ ಉಳ್ದದ. ಇವತ್ತು ಜಿಗಜಿಣಗಿ ಸಾಹೇಬ್ರು ನೋಡ್ರಿ, ನಲವತ್ತೇಳು ಕಿಲೋಮೀಟರ್ ಬಿಜಾಪುರ ಸುತ್ತ ರಿಂಗ್ ರಸ್ತೆ ಮಾಡಿದ್ರ ಏಳು ಹೈವೇಗಳ ಮೂಲಕ ಏನ್ ಬಹಳ ದೊಡ್ಡ ಟ್ರಾಫಿಕ್ ಬರ್ತದ. ಆ ಟ್ರಾಫಿಕ್ ಮೂಲಕ ಬಿಜಾಪುರ ಅಭಿವೃದ್ಧಿಯ ಆರ್ಥಿಕತೆಯ ಬೆಳವಣಿಗೆಗೆ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನುವಂತ ದೂರದೃಷ್ಟಿಯನ್ನು ಇಟ್ಕೊಂಡಾರ. ನಾವ್ಯಾರಾದ್ರೂ ಯೋಚನೆ ಮಾಡಿದ್ವ ಬಂಧುಗಳಿದೆಲ್ಲವನ್ನ? ಜಿಗಜಿಣಗಿ ಅವ್ರು ನೋಡ್ಬೇಕಂದ್ರ ಬಹಳ ಸರಳ. ಅವ್ರು ಹಾರ ಹಾಕಬೇಕಾದ್ರ ಮಜಗುರು ವ್ಯಕ್ತಪಡಿಸಿದ್ರು, ಬ್ಯಾಡಪ್ಪ ಇದೆಲ್ಲ ಯಾಕಂತ ಹೇಳಿ ಕಾರ್ಯಕ್ರಮ ಮಾಡ್ರಿ ಅಂದ್ರೆ ಮಜಗುರು ವ್ಯಕ್ತಪಡಿಸ್ತಿದ್ರು. ಆದ್ರೆ ಇವತ್ತ ಜನಾಭಿಪ್ರಾಯಕ್ಕೆ ಮಾನ್ ಅವ್ರು ಒಪ್ಕೊಂಡು ನಾವ್ ಮಾಡ್ಬೇಕಾದ್ರ ನಗರದ ಎಲ್ಲ ಗಣ್ಯರು ಮಾನ್ಯರು, ಈ ಭಾಗದ ಎಲ್ಲ ಹಿರಿಯರು ಬರ್ಲಿ, ನಾವು ಮಾಡಿರುವ ಕೆಲಸವನ್ನ ಅವರನ್ನ ಒಳಗೊಳ್ಳುವಿಕೆ ಮೂಲಕ ಮಾಡಿ ತೋರಿಸೋಣ ಅನ್ನುವಂತ ಕಾರಣಕ್ಕಾಗಿ ನಿಮ್ಮೆಲ್ಲರನ್ನ ಕರೆಯುವಂತ ಕೆಲಸ ಮಾಡಿದಾರೆ ಹೊರತಾಗಿ ಜಿಗಜಿಣಗಿ ಅವ್ರಿಗೆ ಯಾವುದೇ ರೀತಿಯ ಆ ರೀತಿಯ ಪ್ರಚಾರ ಪ್ರಿಯತೆ ಇಲ್ಲ.
ಬಹಳ ಮಂದಿಗೆ ಇವತ್ತು ಅನ್ಸಾಕ್ ಶುರು ಆಗ್ಯದ. ಜಿಗಜಿಣಗಿ ಸಾಹೇಬರು ಯಾರೊಬ್ರು ಹೇಳಿದ್ರು R O B M P R O P M P ಅಂತ ಹೇಳಿ. ಸರ್, ನನಗೆ ಬಹಳ ಖುಷಿ ಅದ, ಈ ವಿಶೇಷಣಗಳು ಬರುದು ಹಿಂಗೇನೆ. ಅವ್ರು ಟೀಕೆ ಮಾಡಕ್ ಹೋಗ್ತಾರ, ಅದು ನಿಮ್ಗೆ ಹೊಗಳಿಕೆಯಾಗಿ ಪರಿಣಮಿಸ್ತದ. ಯಾಕಂದ್ರೆ ಜಿಗಜಿಣಗಿ ಅವರು ಸರ್ ಈ ಜಿಲ್ಲಾದೊಳಗ ಆರ್ ಒ ಬಿ ಆಗ್ಬೇಕು, are you B ಆಗ್ಬೇಕು, ಅಂಡರ್ ಪಾಸ್ ಆಗ್ಬೇಕಂತ ಹೇಳಿದ್ರ. ಇಲ್ಲಿವರೆಗೂ ಬಂದಿರುವಂತ ಯಾವ ಸಂಸದರಿಗೂ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತು ಈ ದೇಶದ ಹೆಮ್ಮೆಯ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಇಡೀ ಸಂಚಾರ ವ್ಯವಸ್ಥೆಯ ಕುರಿತು, ಈ ದೇಶದ ಸಂಪರ್ಕ ವ್ಯವಸ್ಥೆಯ ಕುರಿತು ಕಂಡಿರುವಂತಹ ಒಂದು ದೂರಾಲೋಚನೆ ಕಾರಣಕ್ಕಾಗಿ ಅದನ್ನ ಸದುಪಯೋಗ ಮಾಡಿಸಿಕೊಂಡು ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ನೂರಕ್ ನೂರು ಕೇಂದ್ರ ಸರ್ಕಾರ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ ಹೇಳೋ ಗಾದಿ ಮಾತನ್ನ ನಾವು ಕೇಳಿದೀವಿ. ಕೇಂದ್ರದೊಳಗೆ ಬಹಳ ಚಲೋ ಯೋಜನೆ ಅದಾವ, ಆದ್ರ ತಂದು ಕೊಡ್ತಿರೋರು ಯಾರು ಬಿಜಾಪುರಕ್ಕೆ? ನರೇಂದ್ರ ಮೋದಿ ಅವರ ಕನಸು ಬಹಳ ಬಹಳ ಚೆನ್ನಾಗಿದೆ, ಅದನ್ನ ಬಿಜಾಪುರದವ್ರು ನನಸು ಮಾಡ್ತಿರೋದು ಯಾರು? ಅದನ್ನ ಬಿಜಾಪುರದವ್ರು ನನಸು ಮಾಡ್ತಿರೋದು ಸನ್ಮಾನ್ಯ ಜಿಗಜಿಣಗಿ ಅವರು. ನಮ್ಮೆಲ್ಲರನ್ನ ಕಟ್ಕೊಂಡು ಈ ವೇದಿಕೆ ಮೇಲಿರುವಂತ ಎಲ್ಲಾ ಮಾಜಿ ಶಾಸಕರು, ಶಾಸಕರಾಗುವಂತ ಸಾಮರ್ಥ್ಯ ಇರುವಂತವ್ರು, ಈ ಭಾಗದ ಎಲ್ಲಾ ಹಿರಿಯರನ್ನ ಕಟ್ಕೊಂಡು ಇದನ್ನ ಯಾಕೆ ಮಾಡಕತ್ತಾರಂದ್ರ, ಅಲ್ಲಿ ಮೋದಿ ಕಂಡ ಕನಸು ಈ ದೇಶವನ್ನ ವಿಕಸಿತ ಭಾರತ ಆಗ್ಬೇಕು ಅಂತ ಏನ್ ಮೋದಿಯವರು ಕನಸು ಕಾಣತ್ತಾರಲ್ಲ, ಅದು ಬಿಜಾಪುರದವ್ರ ನನಸಾದ್ರೆ ಮಾತ್ರ ಈ ದೇಶ ವಿಕಸಿತ ಭಾರತ ಆಗ್ತನ್ನುವಂತ ಕಾರಣಕ್ಕಾಗಿ ಇವತ್ತು ಜಿಗಜಿಣಗಿ ಅವರು ನೆಲಕ್ಕಿಳಿದು ಕೆಲಸ ಮಾಡುವಂತ ಕೆಲಸ ಏನದ ಅದು ಮುಂದುವರಿಸ್ಯಾರ. ಇವತ್ತು ಇಳಿದು ಮಾಡಕತ್ತಾರಂತಲ್ಲ, ಇದು ಬೇರೆಯವರಿಗೆ ಮಾದರಿ ಅಂತ ಭಾವಿಸ್ತೀನಿ. ಜಿಗಜಿಣಗಿ ಅವ್ರಿಗೆ ನೀವು ಟೀಕೆ ಮಾಡೋ ಬದಲಿಗೆ ಜಿಗಜಿಣಗಿ ಅವರು ಮೀರ್ಸಂಗ ಅಭಿವೃದ್ಧಿ ಮಾಡ್ರಿ ನಿಮ್ಗೆ ಅವಕಾಶ ಸಿಕ್ಕಾಗ ಅನ್ನುವಂತ ಸವಾಲನ್ನ ಈ ವೇದಿಕೆ ಮೂಲಕ ಹಾಕ್ಲಿಕ್ಕೆ ಇಚ್ಛೆ ಪಡ್ತೇನೆ. ಜಿಗಜಿಣಗಿ ಅವ್ರಿಗೆ ಬೈಯುವ ಮೂಲಕ ಬಹಳ ಮಂದಿಗೆ ಇವತ್ತು ಚಟ ಆಗ್ಯದ್ರ ನಾ ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಅವ್ರಿಗೆ ಯೋಚನೆ ಇರಲ್ಲ. ನನ್ನ ವ್ಯಕ್ತಿತ್ವ ಏನು, ನಾ ಏನು, ನನ್ನ ಲೆವೆಲ್ ಏನು ಅನ್ನೋದು ವ್ಯಕ್ತಿ ವಿಚಾರ ಇರುವುದಿಲ್ಲ. ದೊಡ್ಡ ಮನುಷ್ಯ ಜಿಗಜಿಣಗಿ ಅಂತವ್ರಿಗೆ ಇಟ್ಕೊಂಡು ಅವ್ರ ವಿರುದ್ಧ ಕೆಟ್ಟ ಮಾತಾಡಿ ಬಿಟ್ರಾಯ್ತು, ನಾ ದೊಡ್ಡವ ಆಗ್ತೀನಿ ಅಂತ ಭಾವಿಸಿ ಟೀಕೆಗಳನ್ನ ಮಾಡುವಂತ ಟೀಕಾಕಾರರು ಬಹಳ ಜನ ಅದಾರ. ಆದ್ರೆ ನಾ ಬಹಳ ಸ್ಪಷ್ಟ ಎಲ್ಲ ಟೀಕೆಗಳಿಗೆ ಇವತ್ತು ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ ಬಂಧುಗಳೇ. ಜಿಗಜಿಣಗಿ ಅವ್ರು ನೀವು ಟೀಕೆ ಮಾಡಬೇಕು ಅನ್ನೋದು ಸಕಾರಗೊಳಿಸ್ಬೇಕಂದ್ರ ರಾಜು ಗಚ್ಚನ್ಮಠ್ರ ಏನ್ ಮಾಡ್ಬೇಕು? ಜಿಗಜಿಣಗಿ ಅವ್ರ ಮೀರ್ಸಂಗ ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಪಣ ತೊಡಬೇಕು ಅಂತ ಈ ಜಿಲ್ಲೆಯ ಯಾರ್ಯಾರು ಟೀಕೆ ಮಾಡ್ಯಾರ, ಯಾರ್ಯಾರು ಟೀಕೆ ಮಾಡ್ಸ್ಯಾರ ಅವ್ರೆಲ್ಲರೂ ಕೂಡ ಈ ವೇದಿಕೆ ಮೂಲಕ ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಸರ್, ಮೊನ್ನೆ ಜಿಗಜಿಣಗಿ ಸಾಹೇಬರು ಒಂದು ವಿಚಾರಗೋಷ್ಠಿಯನ್ನು ಮಾಡಿದ್ರು. ಆರ್ ಒ ಬಿ ಎಷ್ಟು, ಆರ್ ಯು ಬಿ ಎಷ್ಟು, ಹೈವೇಗಳೆಷ್ಟು ಬಂದು, ರೈಲ್ವೆನಲ್ಲಿ ಏನೇನಾಗ್ಯದ. ಇದ್ರ ಮಧ್ಯದೊಳಗೆ ನಿನ್ನೆ ಒಬ್ರು ಯಾರೋ ಫೋನ್ ಮಾಡಿದ್ರು, ಸರ್ ವಿಮಾನ ಒಂದ್ ಯಾವಾಗ ಹಾರಿಸ್ತಾರ್ರಿ? ನೋಡ್ರಿ, ಈಗ ರಸ್ತೆ ಮೇಲೆ ಆಯ್ತು, ಹಳಿಗಳ ಮೇಲೆ ಆಯ್ತು, ಮುತ್ಯಾನ ಸಾಧನೆ ನಾವು ಮುಗಲಾಗ ನೋಡ್ಬೇಕಾಗ್ಯದ ಅಂತ ಫೋನ್ ಮಾಡಿದ್ರು. ನನ್ಗೆ ವಿಶ್ವಾಸ ಅದ, ಜಿಗಜಿಣಗಿ ಸಾಹೇಬ್ರು ಈಗಾಗ್ಲೇ ಆ ನಿಟ್ಟಿನೊಳಗ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲವನ್ನೂ ಮನವೊಲಿಸಿ ಈಗ ಹೇಳಿದ್ರು ಸನ್ಮಾನ್ಯ ಬೆಳ್ಳುಬ್ಬಿ ಅವ್ರು ಹೇಳ್ತಿರುವಂಗ N T P C sir ನಿಮ್ಗೆ ಗೊತ್ತಿರ್ಲಿ, ಎಲ್ಲಾರು ಬ್ಯಾಡ್ ಅಲ್ಲಾಗತ್ತಿದ್ರು ಅನ್ನುವಂಥದ್ರಕ್ಕಿಂತ ಹೆಚ್ಚಿಗೆ ಜಾಗ ಕೊಡೋರು ಯಾರಿದ್ರು ಸಾಹೇಬ್ರ? ಅಕಸ್ಮಾತ್ ನೀವು ಮಾತಾಡಿರ್ಲಿಲ್ಲ ಅಂದ್ರ ಅವತ್ತು ನೀವು ಜಾಗ ಕೊಟ್ರಿ, ನೀರ್ ಕೊಟ್ರಿ, ಕರ್ನಾಟಕದಾಗ ಸರ್ಕಾರದಾಗಿದ್ದವ್ರು ನಿಮ್ ಮಾತು ಕೇಳ್ತಿದ್ರು ಅನ್ನೋ ಕಾರಣಕ್ಕಾಗಿ ಎನ್ ಟಿ ಪಿ ಸಿ ಇಲ್ಲಿ ಬಂತು. ಇಲ್ಲಾಂದ್ರೆ ಇದೆಲ್ಲ ಬರ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ.
ಆ ರೀತಿ ಒಂದು ಅಭಿವೃದ್ಧಿಯ ಹೊಸ ಶಕೆಯನ್ನ ಈ ಜಿಲ್ಲೆಯಲ್ಲಿ ತೆರೆಯುವ ಮೂಲಕ ಅಭಿವೃದ್ಧಿ ಹರಿಕಾರರಾಗಿ ಹೊರಹೊಮ್ಮಿದ್ದಾರೆ ಅನ್ನುವಂತ ಮಾತನ್ನು ಹೇಳ್ತಾ, ಈ ಎಪ್ಪತ್ತು ಕೋಟಿದು ಸಾಹೇಬ್ರ ಈ ಭಾಗದವ್ರು ಬಹಳ ಮಂದಿದ್ ಬಹಳ ಬೇಡಿಕೆಗಳದಾವ. ನೀವು ಮಾಡಿರಿ ಅದೆಲ್ಲ ಗಮನಕ್ಕದ, ಆದ್ರೆ ಅವ್ರ ಗಮನಕ್ಕಿರಲ್ಲ. ಇದಕ್ಕೆ ಅಪ್ರೋಚ್ ರಸ್ತೆಗಳೇನು, ನಾವು ಇಲ್ಲಿಂದ ಅಲ್ಲಿ ತನ ಹೋಗುತನ ಏನದ ಅನ್ನುವಂಥದ್ದು ಒಂದಷ್ಟು ಮನವಿ ಪತ್ರ ಕೊಡ್ತಾರಂತ ನಿಮ್ಗೆಲ್ಲಾ ಗೊತ್ತದ. ಆದ್ರೂ ಅವ್ರು ನೆನಪಿಸ್ಬೇಕು ಅನ್ನುವಂಥ ತೃಪ್ತಿಗಾಗಿ ಅದೆಲ್ಲನೂ ಸ್ವೀಕರಿಸಿ ಅದಕ್ಕೂ ಕೂಡ ನೀವು ಉತ್ತರ ಬರೀತೀರಿ. ಹಲವಾರು ಅಂಡರ್ ಪಾಸ್ಗಳನ್ನ ನಿರ್ಮಾಣ ಮಾಡುವಂತ, ಅಪ್ರೋಚ್ ರಸ್ತೆಗಳನ್ನ ನಿರ್ಮಾಣ ಮಾಡ್ಬೇಕನ್ನುವಂತ ಅವರೆಲ್ಲರ ಇಂಗಿತಗಳು ಖಂಡಿತ ನನಗೆ ವಿಶ್ವಾಸ ಇದೆ. ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು ಈಡೇರಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.